ನಮಸ್ತೆ ಗೆಳೆಯರೇ, ಗೋಧೋಳಿಲಗ್ನ ಎಂದರೆ ಸಂಜೆ ಐದರ ಐದು ಮೂವತ್ತರಿಂದ ಆರು ಮೂವತ್ತರ ಒಳಗೆ ಗೋವುಗಳು ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ತನ್ನ ಮೇವನ್ನು ಮೇದುಕೊಂಡು ಮನೆಯ ಕಡೆಗೆ ಬರುವ ಬರುವುದಕ್ಕೆ ಗೋಧೋಳಿಲಗ್ನ ಎಂದು ಕರೆಯುತ್ತಾರೆ. ಆ ಸಮಯದಲ್ಲಿ ಹಸುವು ಕರುವಿಗೆ ಹಾಲನ್ನು ಕೊಡುತ್ತದೆ. ಹಾಗಾಗಿ ಗೋಧೋಳಿಲಗ್ನ ಎಂದು ಹೆಸರಾಗಿದೆ. ಈ ಲಗ್ನದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡಿದರೂ ಬೇಗ ಸಿದ್ಧಿಸುತ್ತದೆ. ಅದರಲ್ಲೂ ಲಕ್ಷ್ಮೀ ಪೂಜೆ ಮಾಡಿದರೆ ಇನ್ನೂ ಉತ್ತಮವಾದ ಫಲವನ್ನು ಕೊಡುತ್ತದೆ. ಹಾಗಾಗಿ ನಾಳೆ ದೀಪಾವಳಿಯ ಪ್ರಯುಕ್ತ ಎಲ್ಲರೂ ಐದೂವರೆಯಿಂದ ಆರೂವರೆ ಒಳಗಡೆ ಗೋಧೋಳಿಲಗ್ನದ ಲಕ್ಷ್ಮೀ ಪೂಜೆಯನ್ನು ಮಾಡಬಹುದು. ಗೋಧೋಳಿ ಸಂಜೆ ಸೂರ್ಯಾಸ್ತದ ನಂತರ ತೇಜಸ್ಸು ಸಮಯ ಲಕ್ಷ್ಮೀ ಪೂಜೆಗೆ ಶುಭಕರವೆನ್ನಲ್ಪಡುತ್ತದೆ. ಸಂಧ್ಯಾಕಾಲದ ಶಾಂತ ವೈಭವಯುತವಾದ ವಾತಾವರಣ ದೇವಿಯ ಉಪಸ್ಥಿತಿಗೆ ಅನುರೂಪವಾಗಿರುತ್ತದೆ ಎಂದು ಹೇಳುತ್ತದೆ. ಸೂರ್ಯಾಸ್ತದ ನಂತರ ಸ್ವಲ್ಪ ಸಮಯ ಸಂಜೆಯ ಗೋಧೋಳಿ ಲಗ್ನದಲ್ಲಿ ಪೂಜೆಗೆ ಸಂಬಂಧಪಟ್ಟ ಎಲ್ಲ ಕಾರ್ಯಗಳನ್ನು ಮಾಡಬಹುದು. ಸಂಧ್ಯಾ ವೇಳೆಯಲ್ಲಿ ಬೆಳಗಿನ ಬೆಳಕಿನ ಮಹತ್ವ ದೀಪದ ಬೆಳಕು, ತುಂಗೆ ನೀರಿನ ಶುದ್ಧತೆಗೆ ಹೋಲಿಸಿದ್ದಾರೆ. ಅಂದರೆ ನೀರಿನಂಥ ಶುದ್ಧ ಮನಸ್ಕರ ಮನಸ್ಸನ್ನು ಹೊಂದಿ ಲಕ್ಷ್ಮೀ ಪೂಜೆಯನ್ನು ಮಾಡಿದರೆ ಖಂಡಿತವಾಗಿ ಫಲವು ಪ್ರಾಪ್ತಿಯಾಗುತ್ತದೆ.